ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗ್ಗೆನೆ ಬೀಟ್ರೂಟ್ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಒಂದು ದಪ್ಪವಾಗಿರೋ ಒಂದು ಬೀಟ್ರೂಟ್ ತಗೊಂಡು ನೀಟಾಗೆಲ್ಲ ಮೇಲೆ ಸ್ಕಿನ್ನೆಲ್ಲ ತೆಗೆದು ನಾನು ಮಿಕ್ಸಿಗೆ ಗ್ರೈಂಡ್ ಮಾಡಿ ಅದನ್ನ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಗ್ಲಾಸ್ ತೊಗೊಂಡೆ, ಬಟ್ ತುಂಬ ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಟ್ರೈ ಮಾಡಿ ನೀವು ಒಂದು ಸಲ, ಬಟ್ ತುಂಬ ಹೆಲ್ತಿಗೆ ಒಳ್ಳೇದಿದೆ ಇದು. ಸೊ ಹಾಗೆ ನಾನು ಬೀಟ್ರೂಟ್ ಜ್ಯೂಸ್ ಕುಡ್ಕೊಂಡು ಹಾಗೆ ಕುಂತ್ಕೊಂಡಿದ್ದೆ. ನಮ್ಮ ಒಂದು ಬಾಲ್ಕನಿಯಲ್ಲಿ ನಾನು ಕಡಲೆಕಾಯಿ ಇಟ್ಟಿದ್ದೆ, ಹಸಿ ಕಡಲೆಕಾಯಿ. ಆ ಒಂದು ಕಡಲೆಕಾಯಿ ತಿನ್ನೋದಕ್ಕೆ ಅಳಿಲು ತುಂಬ ಟ್ರೈ ಮಾಡ್ತಿದೆ. ಒಂದು ಅಳಿಲು ಮರಿ ಅದು, ತುಂಬ ದೊಡ್ಡದು ಅಲ್ಲ, ಚಿಕ್ಕದು. ಅದಕ್ಕೆ ಎಷ್ಟು ಟ್ರೈ ಮಾಡಿ ಟ್ರೈ ಮಾಡಿ ಲಾಸ್ಟಿಗೆ ಒಳಗಡೆ ಬಂದು ಒಂದು ಕಡಲೆಕಾಯಿನ ತಗೊಂಡು ಹೋಗಿ ತಿಂತಿದೆ ನೋಡಿ. ಎಷ್ಟು ಮುದ್ದಾಗಿದೆ ಅಂದರೆ ಆ ಒಂದು ಅಳಿಲು. ಸೊ ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ ತುಂಬಾ ಇದೆ ಅಳಿಲು, ಬರ್ತಾ ಇರುತ್ತೆ, ಏನೇ ಇಟ್ಟರು ತೊಗೊಂಡು ತಿಂತಾ ಇರುತ್ತೆ. ಸೊ ನೋಡಿ ಅದು ಎಷ್ಟು ಚೆನ್ನಾಗಿ ಸ್ಪೀಡಾಗಿ ತಿಂತಾ ಇದೆ, ಅದು ನೋಡೋದಕ್ಕೆ ಒಂದು ಖುಷಿ. ಸೊ ಅದಕ್ಕಂತ ನಾನು ಅಲ್ಲೇ ಇಟ್ಟಿದ್ದೆ, ತಿನ್ನಂಗಿದ್ರೆ ತಿನ್ನಲಿ, ಅದು ಪರವಾಗಿಲ್ಲ ಅಂತ. ಸೊ ಅದು ಎತ್ಕೊಂಡು ತಿಂತಿದೆ. ಓಕೆ, ನಂದು ಮುಗೀತು. ನೆಕ್ಸ್ಟ್ ಬಂದು ಬೆಳಗಿನ ಜಾವ ಟಿಫನ್ ಆಯಿತು. ಟಿಫನ್ಗೆ ಪೊಂಗಲ್ ಮಾಡಿದ್ದೆ. ಸೊ ಪೊಂಗಲ್ನೇನು ನಾನು ಶೂಟ್ ಮಾಡಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಪೊಂಗಲ್ ಅಪ್ಲೋಡ್ ಮಾಡಿದ್ದೀನಿ, ಖಾರ ಪೊಂಗಲು. ಸೊ ಆದ್ದರಿಂದ ಈಗ ಲಂಚಿಗೆ ಏನಂತಾರೆ, ಬಸ್ಸಾಂಬಾರು ಅಂತಾರೆ, ಮತ್ತು ಉಪ್ಪು ಸಾರು, ಈ ಥರ ಮಂಡ್ಯ ಕಡೆ ಒಂದು ಹೆಸರಲ್ಲಿ ಒಂಥರ ಹೇಳ್ತಾರೆ, ಈ ಕಡೆ ಕೋಲಾರ ಮತ್ತು ಈ ಕಡೆಗೆ ಮಾಲೂರು ಈ ಕಡೆಗೆಲ್ಲ ಒಂದು ನೇಮಲ್ಲಿ ಹೇಳ್ತಾರೆ. ಅಂದರೆ ಇದೇನು ಸಾಂಬಾರು ಮತ್ತು ಸೊಪ್ಪು ಪಲ್ಯ. ಸೊ ಇದು ಈಗ ಆಲ್ಮೋಸ್ಟ್ ಎಲ್ಲ ಬಸ್ಸಾಂಬಾರು ಅಂತ ಹೇಳ್ತಾರೆ ಇದು. ಅದನ್ನು ಮಾಡೋಣ ಅಂತಂದ್ಬಿಟ್ಟು ಮಮ್ಮಿ ಊರಿಂದ ಬರಬೇಕಾದ್ರೆ ಹೊಲದಲ್ಲಿ ಎಲ್ಲ ಮಿಕ್ಸ್ ಸೊಪ್ಪು ಸಿಗುತ್ತೆ, ಬೆರಕೆ ಸೊಪ್ಪು ಅಂತಾರಲ್ವ, ಆ ಥರ ಸೊಪ್ಪೆಲ್ಲ ಮಿಕ್ಸ್ ಆಗಿರೋ ಸೊಪ್ಪೆಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ಚೆನ್ನಾಗಿ, ಅದ್ರಲ್ಲಿ ತುಂಬ ಮಣ್ಣಿರುತ್ತೆ, ತುಂಬ ಚೆನ್ನಾಗಿ ತೊಳೆದು ಕಟ್ ಮಾಡಿ ಅದು ಬೇಯಿಸ್ಕೊಬೇಕು. ಬೇಯೋದಕ್ಕೆ ಒಂದು ಹಿಡಿ ಹೆಸ್ರು ಕಾಳು ಮತ್ತು ಒಂದು ಹಿಡಿ ತೊಗರಿಬೇಳೆ, ಅದನ್ನು ಒಂದು 80% ಬೆಂದಾದಮೇಲೆ ಆಮೇಲೆ ಸೊಪ್ಪು ಹಾಕ್ತೀರಿ. ಸೊಪ್ಪು ಹಾಕಿ ಒಂದು ಅದನ್ನು ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀರಿ. ಇದು ಬೇಯೋಷ್ಟ್ರೊಳಗಡೆ ನಾವು ಮಸಾಲೆ ರೆಡಿ ಮಾಡೋಣ. ಮಸಾಲೆಗೆ ಬಂದು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಗಸಗಸೆ ಮತ್ತು ಬೆಂದಿರೋ ಬೇಳೆ ಒಂದು ಸ್ವಲ್ಪ ತೊಗೊಬೇಕು. ನೆಕ್ಸ್ಟ್ ಬಂದು ಫ್ರೈ ಮಾಡ್ಕೊಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಇದು ಬಂದುಬಿಟ್ಟು ಆ ಕಾಲದಲ್ಲೆಲ್ಲ ಹೊಲದಲ್ಲಿ ಒಲೆಯಲ್ಲಿ ಸುಟ್ಟುಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಸುಟ್ಬಿಟ್ಟು ಮಾಡ್ತಿದ್ರು. ಬಟ್ ಇವಾಗ ಒಲೆ ಇಲ್ವಲ್ಲ, ನಾವು ಅದಕ್ಕೆ ಏನು ಮಾಡ್ತೀವಿ, ಫ್ರೈ ಮಾಡಿ ಹಾಕ್ಕೊತೀವಿ. ಇದನ್ನೆಲ್ಲ ಫುಲ್ಲು ನನಗೇನೇನು ತೋರಿಸ್ದೆ ಮಸಾಲೆಗೆ ಅಂತಂದ್ಬಿಟ್ಟು ಅದನ್ನೆಲ್ಲ ಫುಲ್ ಮಿಕ್ಸಿಯಲ್ಲಿ.
ಚೆನ್ನಾಗಿ ರುಬ್ಕೊಬೇಕು. ಅದ್ರ ಜೊತೆಗೆ ಸಾಂಬಾರು ಪೌಡರ್, ಮನೇಲಿ ಮಾಡಿರೋ ಸಾಂಬಾರು ಪೌಡರು ಅದು ಒಂದು ಸ್ಪೂನ್, ಅಂದರೆ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಕೆಲವರು ರುಬ್ಬಬೇಕಾದ್ರೆ ಬೆಂದಿರೋ ಸೊಪ್ಪನ್ನು ಸ್ವಲ್ಪ ಹಾಕ್ಬಿಟ್ಟು ರುಬ್ತಾರೆ, ಅದು ನಿಮ್ಮ ಆಪ್ಷನ್ನು. ಸೊ ಮಸಾಲೆ ರೆಡಿ ಆಗಿದೆ. ಇದು ಎಲ್ಲ ಬಂದು ಸೊಪ್ಪೆಲ್ಲ ಬೆಂದಾದಮೇಲೆ ಈ ಥರ ನೀವು ಫಿಲ್ಟ್ರ್ ಥರ ಮಾಡ್ಕೊಬೇಕು. ಅಂದರೆ ಸೊಪ್ಪು ಸಪ್ರೇಟು, ಆ ಒಂದು ಸೊಪ್ಪು ಬೆಂದಿರೋ ನೀರು ಸಪ್ರೇಟ್ ಮಾಡ್ಕೊಬೇಕು. ಆ ಬೆಂದಿರೋ ಸೊಪ್ಪು ನೀರಿದೆಯಲ್ಲ ಅದರಲ್ಲೇ ನೀವು ಸಾಂಬಾರು ಮಾಡಬೇಕು. ಈಗ ನಾನು ಸಾಂಬಾರು ರೆಡಿ ಮಾಡ್ತಿದ್ದೀನಿ. ಸಾಂಬಾರು ಬಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಇದು ಏನಂತಾರೆ ಸಾಸಿವೆ, ಸಾಸಿವೆ ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಅದು ಎಣ್ಣೆ ಕಾಯಬೇಕು. ಕಾದಾದಮೇಲೆ ನೀವು ಸಾಸಿವೆ ಹಾಕ್ಕೊಳ್ಳಿ. ಆ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸೊ ಆ ಥರ ಆದಮೇಲೆ ಒಂದು ಸ್ವಲ್ಪ ಹಿಂಗು, ಹಿಂಗು ಆದಮೇಲೆ ಮತ್ತು ಇದು ಈರುಳ್ಳಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಕರಿಬೇವು, ಇದು ಎರಡು ಒಗ್ಗರಣೆಗೆ ಏನು ಹಾಕಬೇಕೋ ಅದು ಹಾಕ್ಕೊಳ್ಳಿ ನೀವು. ಅದು ಸ್ವಲ್ಪ ಫ್ರೈ ಆಗಲಿ. ಸೊ ಫ್ರೈ ಆಗ್ತಿದ್ದಂಗೆ ನೀವು ಮಿಕ್ಸಿಯಲ್ಲಿ ಏನು ಮಸಾಲೆ ರುಬ್ಬಿದ್ದೀರ ಎಲ್ಲನೂ ಅದನ್ನು ಫುಲ್ಲು ಆ ಒಂದು ತಪ್ಪಲೆಗೆ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ನೀಟಾಗೆಲ್ಲ ಆ ಮಿಕ್ಸಿನಲ್ಲಿರೋ ಫುಲ್ ಮಸಾಲೆ ಫುಲ್ ಎಲ್ಲ ಹಾಕ್ಕೊಳ್ಳಿ. ಎಲ್ಲ ಆದಮೇಲೆ ಆ ಒಂದು ಸೊಪ್ಪು ಬೆಂದಿರೋ ನೀರು ಇರುತ್ತಲ್ಲ, ಆ ನೀರನ್ನು ಅಷ್ಟೇ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ನಿಮಗೆ ಈ ಒಂದು ಸಾಂಬಾರು ಬಂದು ನಿಮಗೆ ತುಂಬ ತಿಕ್ಕಾಗಿರಬಾರ್ದು, ಅಂದರೆ ಸ್ವಲ್ಪ ನೀರು ನೀರಾಗಿರಬೇಕು. ಆ ಒಂದು ಇದರಲ್ಲಿ ಇರುತ್ತೆ ಈ ಸಾಂಬಾರು, ಆ ಥರ ಮಾಡ್ಕೊಬೇಕು. ನಾನು ಬಂದು ಒಂದು ಬೆಂದಿರೋ, ಅಂದರೆ ನೀವು ಸಪ್ರೇಟ್ ಎಕ್ಸ್ಟ್ರಾ ನೀರು ಹಾಕಬಾರ್ದು. ನೀವು ಸೊಪ್ಪು ಬೇಯಿಸಿರೋ ನೀರು ಏನಿದೆ ಅದೇ ನೀರನ್ನೇ ಹಾಕಬೇಕು. ಆವಾಗಲೇ ಸಾಂಬಾರು ತುಂಬ ಟೇಸ್ಟಾಗಿರೋದು. ನಾನೀಗ ನೋಡಿ ಇಷ್ಟು ಸಾಕು ನನಗೆ, ತುಂಬ ತುಂಬ ನೀರು ಬೇಡ, ತುಂಬ ಗಟ್ಟಿಯಾಗೂ ಬೇಡ, ಸೊ ಮೀಡಿಯಮ್ ಇದು ಸಾಕು ಅಂತ ಅಂದ್ಬಿಟ್ಟು ನಾನು ಇಷ್ಟಿಗೆ ಇಟ್ಕೊಂಡೆ. ಇದು ಚೆನ್ನಾಗಿ ಕಾಯಬೇಕು ಸಾಂಬಾರು. ನಿಮಗೆ ಆ ಸಾಂಬಾರು ಕಾಯ್ತಾ ಇದ್ದಂಗೆ ತುಂಬ ಎಷ್ಟು ಚೆನ್ನಾಗಿ ಘಮ ಬರುತ್ತೆ, ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಉಪ್ಪು ನೋಡ್ಕೊಳ್ಳಿ, ಸೊಪ್ಪು ಬೇಯಬೇಕಾದ್ರೆ ಉಪ್ಪು ಆಲ್ರೆಡಿ ಹಾಕಿದ್ದೀರಾ. ಈಗ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ, ನಿಮ್ಗೆ ಏನಾದರೂ ಉಪ್ಪು ಹಾಕ್ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಸಾಕು ಅಂದರೆ ನೀವು ಓಕೆ ಸಾಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬೋದು. ಯಾಕಂದರೆ ಸೊಪ್ಪಿಗೂ ಹಾಕ್ಬೇಕಲ್ವ, ಅದಕ್ಕೆ ನಾವು ಬೇಯಿಸ್ಬೇಕಾದ್ರೆ ಹಾಕ್ತೀರಿ ಉಪ್ಪು. ನೆಕ್ಸ್ಟು ಸಾಂಬಾರನ್ನ ಸೈಡ್ಗೆ ಇಟ್ಟಾಯಿತು. ನಾನು ಆ ಕಡೆ ಚೆನ್ನಾಗಿ ಕುದಿ ಬರಲಿ ಅಂತ ಇಟ್ಟಿದ್ದೆ. ಈ ಕಡೆಗೆ ಆ ಒಂದು ಸೊಪ್ಪು ಏನು ನಾನು ಇದು ಮಾಡ್ಕೊಂಡ್ರೆ ಅದನ್ನು ಸ್ವಲ್ಪ ಹಿಂಡಬೇಕು ನೀವು. ಹಿಂಡಿದ್ರೆ ಆ ಸೊಪ್ಪಲ್ಲಿರೋ ನೀರೆಲ್ಲ ಸ್ವಲ್ಪ ರಿಮೂವ್ ಆಗುತ್ತೆ, ಅದನ್ನು ನೀವು ಸಾಂಬಾರಿಗೆ ಹಾಕ್ಕೊಳ್ಳಿ. ನಾನೀಗ ಪಲ್ಯಕ್ಕೆ ಬಂದು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡೆ, ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಬಂದು ನಾನು ಹೇಳ್ದಂಗೆ ನನ್ನ ಎಣ್ಣೆ ಪಾಕೆಟನ್ನೇ ಯೂಸ್ ಮಾಡಲ್ಲ ನಾವು ಮನೆಯಲ್ಲೇ. ನಾವೊಂದು ಕಡಲೆ ಬೀಜ ಆಗಲಿ ಕೊಬ್ಬರಿ ಆಗಲಿ ಅದನ್ನು ಮನೇಲೇ ಹಾಕ್ಸ್ಕೊಂಡು ಯೂಸ್ ಮಾಡ್ತಿರೋ ಎಣ್ಣೆ ಇದು.
ಇದಕ್ಕೆ ಒಂದು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಪಲ್ಯಗೆ. ಈರುಳ್ಳಿ ಒಂದು ದಪ್ಪ ಈರುಳ್ಳಿ, ಒಂದು ಈರುಳ್ಳಿ ಫುಲ್ ತೊಗೊಂಡಿದ್ದೆ. ಮತ್ತು ಖಾರಾಗೆ ಬಂದು ಒಣಮೆಣ್ಸಿನ್ಕಾಯಿ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೆ. ಈರುಳ್ಳಿ ಮತ್ತು ಮೆಣಸಿನ ಮತ್ತು ಕರಿಬೇವು ಅಷ್ಟೇ, ನೀವು ಬೇಕಾದರೆ ಹಾಕ್ಕೊಬೋದು, ನಾನೇನು ಹಾಕಲಿಲ್ಲ. ಇದನ್ನು ಚೆನ್ನಾಗಿ ಸ್ವಲ್ಪ ಅಂದರೆ ಇದು ಬಂದು ನಿಮಗೆ ತುಂಬ ಫ್ರೈ ಆಗಬಾರ್ದು ಈರುಳ್ಳಿ. ತಿನ್ಬೇಕಾದ್ರೆ ಬಾಯಿಗೆ ಹಸಿ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಈರುಳ್ಳಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಬಂದು ಒಂದು 4-5 ಎಸ್ಲೆ ತಗೊಂಡು ಅದನ್ನು ಜಜ್ಜಿಬಿಟ್ಟು ಹಾಕಿ, ಜಜ್ಜಿರೋ ಬೆಳ್ಳುಳ್ಳಿ ಇದು. ಇದನ್ನು ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ. ಹಾಗೆ ಅದು ಫ್ರೈ ಆಗ್ತಿದ್ದಂಗೆ ಆ ಸೊಪ್ಪು ಇರುತ್ತಲ್ವ, ಬೆಂದಿರೋ ಸೊಪ್ಪು, ಆ ಸೊಪ್ಪನ್ನ ಈಗ ಆ ಒಂದು ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಒಂದು 5 ಮಿನಿಟ್ಸು ಆ ಒಗ್ಗರಣೆಯಲ್ಲಿ ಮಿಕ್ಸ್ ಆಗಬೇಕು. ಒಂದು ಸ್ವಲ್ಪ ಬಿಸಿ ಆದರೂ ಓಕೆ, ನೀಟಾಗಿ ಎಲ್ಲ ಆ ಒಗ್ಗರಣೆಯಲ್ಲಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬಟ್ ನಿಮಗೆ ಈ ಕಡೆ ಈಗ ಬೆಳೆದಿರ್ತಾರಲ್ಲ ಸೊಪ್ಪು, ಸೊ ಆ ಸೊಪ್ಪಿಗೆಲ್ಲ ಗೊಬ್ಬರ ಅದು ಇದು ಎಲ್ಲ ಹಾಕಿ ಬೆಳೆಸಿರ್ತಾರೆ. ಆದರೆ ಈ ಸೊಪ್ಪು ಬಂದು ನ್ಯಾಚುರಲ್. ನಿಮಗೆ ಹಳ್ಳಿ ಸೈಡ್ ಹೋದರೆ ಹೊಲದಲ್ಲಿ ಎಲ್ಲ ಏನಂದರೆ ಫರ್ಟಿಲೈಸರ್ ಏನು ಹಾಕದೆ ಬೆಳೆಸಿರ್ತಾರಲ್ವ ಸೊಪ್ಪು, ಸೊ ಆ ಸೊಪ್ಪಿದು ತುಂಬ ಟೇಸ್ಟಾಗಿರುತ್ತೆ ಮತ್ತು ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಒಂದ್ಸಲ ಹಳ್ಳಿ ಕಡೆ ಎಲ್ಲಾದರೂ ಹೋದಾಗ ಮಿಸ್ ಮಾಡದೆ ತೊಗೊಂಬಂದು ಮಾಡ್ಕೊತೀನಿ, ಅಷ್ಟು ಚೆನ್ನಾಗಿರುತ್ತೆ ನಿಮಗೆ. ಓಕೆ, ಇದೆಲ್ಲ ನೀಟಾಗಿ ಮಿಕ್ಸ್ ಆಗ್ತಿದೆ. ನಾನು ಇದು ಫುಲ್ಲು. ಮತ್ತು ನಾನೇನು ಅಂದರೆ ಸ್ವಲ್ಪ ಈ ಕಡೆ ಬೆಳೆದಿರ್ತಾರೆ ಸೊಪ್ಪು, ಅಂದರೆ ಸೇಲ್ ಮಾಡೋದಕ್ಕೆ ಅಂತಲೇ ಬೆಳೆದ ಆ ಸೊಪ್ಪೆಲ್ಲ ಸ್ವಲ್ಪ ಕಡಿಮೆ, ನಾನು ಅಷ್ಟೊಂದು ಯೂಸ್ ಮಾಡಲ್ಲ. ಮಮ್ಮಿಗೆ ಹೇಳಿದ್ರೆ ಮಮ್ಮಿ ಎಲ್ಲ ನೀಟಾಗಿ ತೊಗೊಂಬರ್ತಾರೆ, ಎಲ್ಲನೂ ಹೇಳಿದರೆ ಇಲ್ಲ ಎಲ್ಲ ಕಿತ್ಕೊಂಬಂದು ಇಟ್ಟಿರ್ತಾರೆ ಆ ಥರ. ಮತ್ತು ನುಗ್ಗೆ ಸೊಪ್ಪು ಅಷ್ಟೇ, ಇದರಲ್ಲಿ ನುಗ್ಗೆ ಸೊಪ್ಪು ಮಿಕ್ಸ್ ಆಗಿದೆ ಎಲ್ಲನೂ. ಮತ್ತು ಇದು ರೆಡಿಯಾಗಿದೆ. ಸೊ ಇದಾದಮೇಲೆ ಈ ಸಾಂಬಾರಿಗೆ ನಿಮಗೆ ಮುದ್ದೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಈಗ ಮುದ್ದೆ ರೆಡಿ ಮಾಡ್ತಿದ್ದೀನಿ. ಮುದ್ದೆ ಬಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ ಮುದ್ದೆ. ಮುದ್ದೆ ನಾನು ಜಸ್ಟ್ ಹಾಗೆ, ನಾನೇನು ತೋರ್ಸೋಕೆ ಹೋಗಲಿಲ್ಲ ಮುದ್ದೆ, ನಾನು ಜಸ್ಟ್ ಹಾಗೆ ನಾನೇ ಮಾಡ್ತಿದ್ದೀನಿ. ಸೊ ಮುದ್ದೆನೂ ರೆಡಿ ಆಯಿತು. ಈಗ ಒಂದು ರೈಸು ಮತ್ತು ಸಾಂಬಾರು, ಇದ್ರ ಜೊತೆ ಪಲ್ಯ. ಮುದ್ದೆ ಬೇಡ ಅನ್ನೋರು ರೈಸು ಸಾಂಬಾರು ಮುದ್ದೆ, ಸೊ ಇದ್ರ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ರೈಸ್ಗೂ ಟೇಸ್ಟಾಗಿರುತ್ತೆ. ಮುದ್ದೆ ಬೇಕು ಅಂದವರು ಇದ್ರ ಜೊತೆ ಮುದ್ದೆ ಸಾಂಬಾರು ಸೊಪ್ಪು ಪಲ್ಯ, ಸೊ ತುಂಬಾ ಟೇಸ್ಟಾಗಿರುತ್ತೆ ವೀಕ್ಷಕರೇ. ಒಂದ್ಸಲ ಟ್ರೈ ಮಾಡಿ. ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.